ನಮಸ್ತೆ ವೀಕ್ಷಕರೇ, ಹೋಳಿ ಹಬ್ಬ ಬಂದೇ ಬಿಡ್ತು ನೋಡಿ. ಈಗಾಗಲೇ ನನ್ನ ಎಲ್ಲ ಮುದ್ದಿನ ಅಣ್ಣ ತಮ್ಮಂದಿರು 15 ದಿನಗಳಿಂದ ಹಗಲು ರಾತ್ರಿ ಎನ್ನದೇ ಅಲ್ಲಿ ಇಲ್ಲಿ ಓಡಾಡಿ, ಕುಳ್ಳು ಕಟ್ಟಿಗೆನ ಕೂಡಿಸಿ, ಕಾಮದಹನ ಮಾಡಿ, ಬಣ್ಣ ಆಡಿ ಹಬ್ಬನ ಸಂಭ್ರಮಿಸೋಕೆ ಸಜ್ಜಾಗಿದ್ದಾರೆ. ಅದೇನೇ ಹೇಳಿ ವೀಕ್ಷಕರೇ, ಹೋಳಿ ಹಬ್ಬ ಅಂದರೆ ನನ್ನೆಲ್ಲ ಮುದ್ದಿನ ಅಣ್ಣ ತಮ್ಮಂದಿರಿಗೆ ಎಲ್ಲಿಲ್ಲದ ಖುಷಿ, ಸಂತಸ, ಸಂಭ್ರಮ. ಈ ಹಬ್ಬ ಗಂಡ್ಮಕ್ಳ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಜೀವನದಲ್ಲಿ ಅದೆಷ್ಟೋ ಹಬ್ಬಗಳು ಬರುತ್ತವೆ, ಹೋಗುತ್ತವೆ. ಆದರೆ ಗಂಡ್ಮಕ್ಕಳಿಗೆ ಖುಷಿ ಕೊಡೋ ಹಬ್ಬ ಅಂದರೆ ಅದು ಈ ಹೋಳಿ ಹಬ್ಬ ಮಾತ್ರ. ಯಾವುದೇ ಹಬ್ಬ ಆಗಲಿ, ವರ್ಷಕ್ಕೊಮ್ಮೆ ಮಾತ್ರ ಖುಷಿ, ಸಂಭ್ರಮ ತಂದುಕೊಡೋಕ್ಕೆ ಸಾಧ್ಯ. ಆದರೆ ನಿಮ್ಮೆಲ್ಲರ ಜೀವನದಲ್ಲಿಯೂ ಪ್ರತಿದಿನ, ಪ್ರತಿ ಕ್ಷಣ ಇದೇ ರೀತಿ ಸಂತಸ, ಸಂಭ್ರಮ ತುಂಬಿರಲೆಂದೇ ನನ್ನ ಆಸೆ. ಹಾಗಾಗಿ ನೀವುಗಳೆಲ್ಲ ಈ ಏಳು ಬಣ್ಣಗಳ ಹಾಗೆ ನಿಮ್ಮ ಜೀವನದಲ್ಲಿ ಬಣ್ಣ ಬಣ್ಣದ ಕನಸುಗಳನ್ನು ಕಟ್ಟಿ, ಶ್ರಮದಿಂದ ಸಾಧಿಸಿ, ಗುರಿ ತಲುಪಿ, ಸಂತಸ ಸಂಭ್ರಮದಿಂದ ಬಾಳಿರಿ ಅಂತ ಹೇಳ್ತಾ, ಸಮಸ್ತ ಕನ್ನಡ ನಾಡ ಜನತೆ ನಿಮ್ಮೆಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.